ನೀವು ನೋಡ್ತಾ ಇರುವಂತಹ ಇಂತಹ ಖಾಲಿ ಜಾಗದಲ್ಲಿ ಅಮೇರಿಕನ್ನರ ಮನೆ ಯಾವ ರೀತಿ ನಿರ್ಮಾಣ ಆಗುತ್ತೆ ಅನ್ನೋದನ್ನು ನೋಡೋಣ. ಹಾಯ್, ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ.
ನೋಡಿ, ಈ ಥರ ಇರುತ್ತೆ ಖಾಲಿ ಜಾಗ.
ಬನ್ನಿ, ಈ ದಿನ ನಾನು ಅಮೇರಿಕಾದಲ್ಲಿ ಯಾವ ರೀತಿ ಮನೆ ಕಟ್ತಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ಪ್ಲ್ಯಾನ್ ಇರುತ್ತೆ ಅಂತ ಹೇಳಿದ್ರೆ, ಒಂದು ಲೈನ್ ಪೂರ್ತಿ ಇಷ್ಟೇ ಚದರಡಿಗಳಲ್ಲಿ ಮನೆ ಆಗಬೇಕು ಅನ್ನೋದನ್ನು ಅವರು ಮೊದಲೇ ಪ್ಲ್ಯಾನಲ್ಲಿ ತೊಗೊಂಡ್ಬಿಟ್ಟಿರ್ತಾರೆ.
ಈ ಥರ ಫೌಂಡೇಶನ್ಗೆ ಅಥವಾ ಅವರು ಕೆಳಗಡೆ ತಳಪಾಯ ಈ ಥರ ಮಣ್ಣಲ್ಲಿ ತೋರಿಸ್ತಾರೆ.
ಅಷ್ಟು ಚದರಡಿಗಳಿಗೆ ಮೊದಲು ಇವರು ಕಾಂಪೌಂಡ್ ಥರ ಫಿಲ್ ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ಮಣ್ಣಿಂದ ಫುಲ್ ಎಲ್ಲ ತುಂಬಿಡ್ತಾರೆ. ಆಮೇಲೆ ಅದರ ಮೇಲೆ ಸಿಮೆಂಟಿನಿಂದ ಕಾಂಕ್ರೀಟ್ ಹಾಕಿ ಫಿಲ್ ಮಾಡ್ತಾರೆ. ಇಷ್ಟೇ ಇಲ್ಲಿ ಒಂದು ತಳಪಾಯ ಫೌಂಡೇಶನ್ ಇಷ್ಟೇ ಆಗಿರುತ್ತೆ ಮನೆಗಳಿಗೆ. ಓನ್ಲಿ ಚಕ್ಕೆ ಪೀಸುಗಳು ಮತ್ತು ವುಡ್ ಶೀಟ್ಗಳಿಂದ ಇಲ್ಲಿ ಮನೆ ನಿರ್ಮಾಣಗೊಳ್ಳುತ್ತೆ.
These are all wood bricks, yeah. Clay, clay, clay.
ನೋಡಿ, ಇಟ್ಟಿಗೆ ಕೂಡ ತುಂಬ ಗಟ್ಟಿಯಾಗಿರೋದಿಲ್ಲ, ಹ್ಯಾಲೋ ಆಗೇ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು.
ನೋಡಿ, ಇದು ಬ್ರಿಕ್ಸ್ ಆದರೂ ತುಂಬ ಹ್ಯಾಲೋ ಆಗಿದೆ.
ನೋಡಿ, ಎಷ್ಟು ಲೈಟ್ ವೆಯ್ಟ್ ಇಟ್ಟಿಗೆ ಅಂದರೆ ಅಷ್ಟು ಲೈಟ್ ವೆಯ್ಟ್ ಇಟ್ಟಿಗೆ.
ಹ್ಯಾಲೋ
ನೋಡಿ, ಇದರ ಮರದ ಚಕ್ಕೆಗಳಿಗೆ ಫಸ್ಟ್ ಮುಂದ್ಗಡೆ ಅವರು ಚಕ್ಕೆಗಳಿಗೆ ನೋಡಿ ಈ ಥರ ಇಟ್ಟಿಗೆಗಳನ್ನ ಜೋಡಿಸ್ಕೊಂಡು ಮುಂದ್ಗಡೆ ಏನಾರು ಈ ಥರ ಅವರು ಕಟ್ಕೊಂಡು. ಬನ್ನಿ, ಒಳಗಡೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ.
ನೋಡಿ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇವರು ಕಟ್ಟಿರ್ತಾರೆ ಅಂತ, ಕಟ್ತಾರೆ ಅಂತ ಹೇಳ್ಬಿಟ್ಟು.
ನೋಡಿ, ಇವರು ಗೋಡೆಗಳಿಗೆ ಬಳಸೋ ಅಂತಹ ವುಡ್ ಶೀಟ್ಗಳಿದು.
ಸ್ಲ್ಯಾಬ್ಸ್ ಹಾಕಿರ್ತಾರೆ. ಮೇಲ್ಗಡೆ ಇದೆಲ್ಲ ಎಸಿಗೋಸ್ಕರ ಪೈಪ್ಗಳಿದೆಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು. ಅಮೇರಿಕಾದಲ್ಲಿ ಇದೇ ಥರ ಮನೆ ಇರುತ್ತೆ. ನೋ ಫೌಂಡೇಶನ್, ಕೆಳಗಡೆ ನೀಟಾಗಿ ಮರಳಿನ ಮೇಲೆ ಬಿಡ್ತಾರೆ. ನೋಡಿ, ಇದು ಕಿಚನ್ ರೂಮ್ಗೆ ಸೆಟಪ್. ಇದು ಸ್ಲ್ಯಾಬ್.
1-1.5 ವರ್ಷ ಬೇಕು ಇದು ಫಿನಿಶ್ ಮಾಡಿ ಇವರು ಹ್ಯಾಂಡ್ ಓವರ್ ಮಾಡೋದಕ್ಕೆ. ನೋಡಿ, ಇದೆಲ್ಲ ಬಂದಿನಲ್ಲೇ, ಈ ಚೆಕ್ ಬಂದಿನಲ್ಲೇ ಇಷ್ಟೇ ರೂಮುಗಳು ಬರಬೇಕು, ಇಷ್ಟು ಅಡಿನೇ ರೂಮುಗಳು ಇರಬೇಕು. ರೂಮ್ ಮತ್ತು ಅಡುಗೆ ಮನೆ, ಓಪನ್ ಕಿಚನ್, ಇಲ್ಲೆಲ್ಲ ಅಟ್ಯಾಚ್ಡ್ ಬಾತ್ರೂಮ್, ರೂಮ್ಗಳೆಲ್ಲ ಇಲ್ಲೇ ಇವರು ಇದೇ ಥರ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಮರದ ಚಕ್ಕೆಗಳನ್ನಲ್ಲೇ, ಮರದ ದಿಮ್ಮಿಗಳು ಅಲ್ಲ ಇದು.
ಇವರು ಒಳಗಡೆ ನೋಡಿ ಈ ಥರ ಫೋಬ್ ಹಾಕ್ಬಿಡ್ತಾರೆ. ನೋಡಿ, ನೀವು ನೋಡ್ತಾ ಇದ್ವಲ್ಲ, ಮೃದುವಾಗಿರುವಂತಹ ಈ ಒಂದು ಹತ್ತಿಯದ ಇದನ್ನು ಒಳಪದರದಲ್ಲಿ ಹಾಕ್ತಾರೆ. ನೋಡಿ, ಹೊರಗಡೆಯಿಂದ ಮಳೆ ಮತ್ತು ಬಿಸಿಲಿಗೆ ತಡೆಯೋದಕ್ಕೆ ಇದನ್ನು ಹಾಕ್ತಾರೆ ಇವರು, ಫೋಬ್ ಹಾಕ್ತಾರೆ. ಇದನ್ನು ಹಾಕ್ಬಿಟ್ಟು ಇದರ ಮೇಲೆ ವಾಲ್ ಥರ ಅವರು ಪ್ಲೇವುಡ್ ಶೀಟ್ಸ್ನೆಲ್ಲ ಅಟ್ಯಾಚ್ ಮಾಡಿಬಿಡ್ತಾರೆ. ನೋಡಿ, ವಾಟರ್ ಪೈಪ್ ಮತ್ತು ಕರೆಂಟ್ ಪೈಪ್ ಎಲ್ಲನೂ ಮೊದಲೇ ವೆಲ್ ಪ್ಲಾನ್ಡ್ ಆಗಿ ಈ ರೀತಿ ಅವರು ತೊಗೊಂಡಿರ್ತಾರೆ.
ನೋಡಿ, ಈ ರೀತಿಯಾಗಿ ಮನೆ ಕಟ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.